ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಬೆಲ್ ಬಟನನ್ನು ಒತ್ತೋದನ್ನು ಮರೆಯಬೇಡಿ. ಇದರಿಂದ ನಮಗೆ ತುಂಬ ಸಪೋರ್ಟ್ ಮಾಡಿದ ಹಾಗೆ ಆಗುತ್ತೆ. ಇದೊಂದು ವಿಶೇಷವಾದಂತಹ ವಿಡಿಯೋ, ಕನ್ನಡದ ಭಾಷೆಯಲ್ಲಿ ಇರ್ತಕ್ಕಂತಹ subhashitagalu. ಈ ಮಾಲಿಕೆಯಲ್ಲಿ ನಾನು ಇದು 4ನೇ ವಿಡಿಯೋವನ್ನು ಬಿಡ್ತಾ ಇದ್ದೇನೆ. ಎಲ್ಲರೂ ಇದನ್ನು ಓದುವ ಮಕ್ಕಳಿಗೆ ಹಂಚಿ ಅಥವಾ ಶೇರ್ ಮಾಡಿ. ಕೈಯಲ್ಲಿ ಇರೋದನ್ನು ಎಸೆಯೋ ಮುನ್ನ ಯೋಚಿಸಿ, ಅದು ಕಲ್ಲಲ್ಲ ಮುತ್ತಾಗಿರಬಹುದು. ಅನೇಕ ಸಂದರ್ಭಗಳಲ್ಲಿ ನಾವು ಇಂತಹ ತಪ್ಪನ್ನು ಮಾಡ್ತೇವೆ. ಯಾವುದನ್ನೂ ಸಹ ತುಂಬ ಕೀಳಾಗಿ ಯೋಚನೆಯನ್ನು ಮಾಡಿ ಅದರ ಬಗ್ಗೆ ಕೀಳರಿಮೆಯನ್ನು ಬೆಳೆಸ್ಕೊಳ್ತೇವೆ. ಆದರೆ ನಿಜವಾಗಿಯೂ ಅದರ ಬೆಲೆ ಅತ್ಯುನ್ನತವಾಗಿ ಇರಬಹುದು. ಇದರ ಬಗ್ಗೆ ನಮಗೆ ವಿವೇಚನೆ ಇರಲೇಬೇಕು. ಗೌರವ ಎನ್ನುವುದು ಜಾತಿ, ಅಂತಸ್ತು, ಹಣ ನೋಡಿ ಕೊಡುವುದಲ್ಲ, ಮಾತು ಮತ್ತು ವರ್ತನೆಗೆ ದೊರೆಯುವ ಸನ್ಮಾನ ಅದು. ನಾಯಿಗೆ ಕಲ್ಲು ಹೊಡೆದರೆ ಹೆದರಿ ಓಡಿ ಹೋಗುತ್ತೆ. ಅದೇ ಕಲ್ಲನ್ನು ಜೇನುಗೂಡಿಗೆ ಹೊಡೆದರೆ ಗುಂಪು ಗುಂಪಾಗಿ ಪ್ರತಿದಾಳಿ ನಡೆಸುತ್ತವೆ. ಒಗ್ಗಟ್ಟೇ ಶಕ್ತಿ. ಸದಾಕಾಲ ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ ಅಂತ ದೂರೋದಕ್ಕಿಂತ ನಮ್ಮನ್ನು ನಾವೇ ಬದಲಾಯಿಸ್ಕೊಂಡ್ರೆ ಬದುಕು ಬದಲಾಗುತ್ತೆ. ನಾವು ನೋಡುವ ದೃಷ್ಟಿಕೋನ ಬದಲಾಗಬೇಕು. ಇನ್ನೊಬ್ಬರಿಗೆ ಸಹಾಯ ಮಾಡೋದ್ರಿಂದ ನಮಗೆ ನಿರಂತರ ಸಂತೋಷ ಹಾಗೂ ಸಂತೃಪ್ತಿ ದೊರೆಯುತ್ತೆ. ಆ ಕ್ಷಣಕ್ಕೆ ನಮಗೆ ಏನೂ ಪ್ರತಿಫಲ ದೊರೆತಿಲ್ಲ ಅಂತ ಅನಿಸ್ಬಹುದು, ಆದರೆ ಸಿಗ್ತಕ್ಕಂತಹ ಸಂತೋಷ ಶಾಶ್ವತವಾಗಿ ಇರುತ್ತೆ. ಅವಶ್ಯಕತೆ ಇದ್ದಾಗ ಜೇನಿನಂತೆ ಮಾತಾಡಿ, ಅವಶ್ಯಕತೆ ಇಲ್ಲದಾಗ ಕುಟುಕಿ ಕುಟುಕಿ ಮಾತನಾಡುವುದು ನೀಚರ ಗುಣ. ಪ್ರತಿನಿತ್ಯ ಇದರಿಂದ ನಾವು ನೋವು ಅನುಭವಿಸಲೇಬೇಕು. ಮಾತಿನಿಂದ ಮಾಡಿದ ಗಾಯ ಮತ್ತು ಕೈಯಿಂದ ಮಾಡಿದ ಸಹಾಯ ಇವೆರಡನ್ನೂ ಮನುಷ್ಯ ಜೀವಮಾನ ಇಡೀ ಮರೆಯುವುದಿಲ್ಲ. ಜೊತೆಯಲ್ಲಿ ಇರುವವರೆಲ್ಲ ನಮ್ಮ ಒಳಿತನ್ನೇ ಬಯಸ್ತಾರೆ ಎಂದು ನಂಬುವುದು ಶತಮೂರ್ಖರ ಲಕ್ಷಣ. ಅವರು ನಮ್ಮ ಬಗ್ಗೆ ಕೇಡನ್ನೇ ಎಣಿಸಬಹುದು. ಸಂಪ್ರದಾಯ ಎಂಬ ಬೇಲಿಯೊಳಗೆ ಸಂಸ್ಕಾರ ಎಂಬ ಸ್ವರ್ಣಕಮಲ ಅರಳುತ್ತೆ. ಸಂಪ್ರದಾಯದ ಅಡಿಯಲ್ಲಿ ಬೆಳೆದಂತಹ ಮಕ್ಕಳು ಸಂಸ್ಕಾರವಂತರಾಗುತ್ತಾರೆ. ಪ್ರತಿ ಅವಕಾಶವೂ ನಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳೋದಕ್ಕೆ, ಹೊಸದನ್ನು ಪಡೆಯೋದಕ್ಕೆ ಸಂದರ್ಭಗಳನ್ನು ತಂದುಕೊಡುತ್ತೆ. ಅದನ್ನು ನಾವು ಮರೆಯಬಾರದು. ಯಾರಾದರೂ ನಮ್ಮ ನೆರವನ್ನು ಬಯಸ್ತಾರೆ ಅಂದರೆ ಅವರಿಗೆ ಅದರ ಅವಶ್ಯಕತೆ ಇದೆ ಎಂದು ಅರ್ಥ. ಕತ್ತಲೆ ಇದ್ದಲ್ಲಿ ಮಾತ್ರ ಬೆಳಕಿನ ಬೆಲೆಗೆ ತಿಳಿಯೋದು. ಹಣದಿಂದ ಬರುವ ಪ್ರೀತಿ ಎಣ್ಣೆ ದೀಪ ಇದ್ದ ಹಾಗೆ. ಎಣ್ಣೆ ಇರುವವರೆಗೆ ಉರಿಯುವಂತೆ ಹಣ ಕರಗಿದ ಕೂಡಲೇ ಪ್ರೀತಿಯೂ ಕರಗೋಗುತ್ತೆ.
ದೀಪವೂ ಆರೋಗುತ್ತೆ. ಮನಸ್ಸಿನಿಂದ ಬರುವ ಪ್ರೀತಿ ಸೂರ್ಯನ ಹಾಗೆ ಜೀವಮಾನವಿಡೀ ಬೆಳಕನ್ನು ನೀಡುತ್ತದೆ. ಸೃಷ್ಟಿ ಇರುವವರೆಗೆ ಹೊಸ ಸೃಷ್ಟಿಯನ್ನು ಉಂಟು ಮಾಡುತ್ತೆ. ಎಲ್ಲರೂ ಅವರವರ ಮನಸ್ಸಿನಂತೆ ನಮ್ಮನ್ನು ಒಳ್ಳೆಯವರು ಅಥವಾ ಕೆಟ್ಟವರು ಅಂತ ಭಾವಿಸ್ತಾರೆ. ಆದರೆ ಇದನ್ನು ನಮ್ಮ ಕೆಲಸ ನಿರ್ಧರಿಸಬೇಕೇ ಹೊರತು ಬೇರೆಯವರ ಮನಸ್ಸಲ್ಲ, ಬೇರೆಯವರ ಮಾತಲ್ಲ. ಮನುಷ್ಯರ ಮೇಲಿರುವ ಚರ್ಮ ಮಾತ್ರ ಬಣ್ಣ ಬಣ್ಣದ್ದು, ಒಳಗಿರುವ ಅಸ್ಥಿಪಂಜರಕ್ಕೆ ಯಾವುದೇ ಭೇದ ಇಲ್ಲ, ಅದು ಒಂದೇ ಥರ ಇರುತ್ತೆ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ಅತಿ ಉಪಯುಕ್ತವಾಗಿರ್ತಕ್ಕಂತಹ ಈ ಸುಭಾಷಿತಗಳನ್ನು ಎಲ್ಲ ಓದುವ ಮಕ್ಕಳಿಗೆ ನೀವು ಹಂಚಬಹುದು. ಜ್ಞಾನದ ಪ್ರಸಾರ ಮಾತ್ರ ಇದರ ಉದ್ದೇಶ.